ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಅಭ್ಯರ್ಥಿಯಾದ ಶ್ರೀಮತಿ ಸೌಮ್ಯ ರೆಡ್ಡಿರವರ ಚುನಾವಣಾ ಪ್ರಚಾರಕ್ಕಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಅಭ್ಯರ್ಥಿ ರಘುನಾಥ್ ನಾಯ್ಡುರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಹರಿರೆಡ್ಡಿರವರು, ಬ್ಲಾಕ್ ಅಧ್ಯಕ್ಷರಾದ ಶಾಹಿದ್ ಬಕ್ಷಿರವರು ಹಾಗೂ ಕೆ ಮಹಾದೇವರವರು ಮೋನೋಟೈಪ್ 5ನೇ ಕ್ರಾಸ್ ಗಣೇಶ ಮಂದಿರದಿಂದ ಪ್ರಚಾರ ಆರಂಭ ಮಾಡಿ ಮನೆ ಮನೆಗೆ ತೆರಳಿ ಶ್ರೀಮತಿ ಸೌಮ್ಯ ರೆಡ್ಡಿರವರಿಗೆ ನಿಮ್ಮ ಮತ ನೀಡಿ ಜಯಶೀಲನಾಗಿ ಮಾಡಬೇಕೆಂದು ಮತದಾರರಲ್ಲಿ ಮನವಿ ಮಾಡಿದರು.
ಪದ್ಮನಾಭನಗರದಲ್ಲಿ ಪದ್ಮನಾಭ ವಿಧಾನಸಭಾ ಕ್ಷೇತ್ರದ ಕರಿಯಸಂದ್ರ ವಾರ್ಡಲ್ಲಿ ಈ ಭಾಗದ ಮಾಜಿ ಕೌನ್ಸಿಲರ್ ಅಂತ ಜ್ಯೋತಿ ರೆಡ್ಡಿಯವರು ಹಾಗೂ ಬ್ಲಾಕ್ ಅಧ್ಯಕ್ಷರಾದಂಥ ರೆಡ್ಡಿಯವರು, ನಮ್ಮ ಬಕ್ಷಿಯವರು, ಸೈಯದ್ ಬಕ್ಷಿಯವರು ನೇತೃತ್ವದಲ್ಲಿ ಕರಿಯಸಂದ್ರದಲ್ಲಿ ಭಾರಿ ಚೆನ್ನಾಗಿ ಹೈಯೆಸ್ಟ್ ಮೆಜಾರಿಟಿ ಕರಿಯಸಂದ್ರ ಬನಶಂಕರಿಂದ ಜಾಸ್ತಿ ಮೆಜಾರಿಟಿ ಬಂತ ಇಲ್ಲಿನ ನಮ್ಮ ನಾಯಕರೆಲ್ಲರೂ ಸೇರಿಸಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಹೈಯೆಸ್ಟ್ ವೋಟ್ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ಗೆ ಅವ್ರಿಗೆ ಅಂತ ಒಂದು ಅಪೂರ್ವವಾದ ಹೆಸರಿದೆ. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಅವ್ರದ್ದೇ ಅಂತ ಒಂದು ಗಂಧದ ಕಾರ್ಯಕ್ರಮ ಇದೆ. ಆದ್ದರಿಂದ ಈ ಸಲ ಕರಿಯಸಂದ್ರದಲ್ಲಿ ನಾವು ಭಾರಿ ಮೆಜಾರಿಟಿಯಿಂದ ಎಕ್ಸ್ಪೆಕ್ಟ್ ಅಲ್ಲ, ಗೆದ್ದೇ ಗೆಲ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ನಮ್ಮ ರೆಡ್ಡಿಯವರು ಜ್ಯೋತಿಯವರು ಭಾಳ ಮನೆ ಮನೆ ಒಳಗೆ ಕೆಲಸ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮ ಎಲ್ಲರಿಗೂ ಅನುಕೂಲ ಆಗುತ್ತೆ.
ನಮ್ಮ ದಕ್ಷಿಣ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಸೌಮ್ಯ ರೆಡ್ಡಿ ex MLA ಅವರು, ಅಂದರೆ ನಾವು ex MLA ಹೇಳೋಕೆ ಇಷ್ಟಪಡೋದಿಲ್ಲ, MLA ಅಂತಲೇ ಹೇಳ್ತೀವಿ. ಯಾಕಂದರೆ ಮೋಸದಿಂದ 16 ಓಟಿಂದ ಸೋಲ್ಸಿರೋದು. ಯಾರು ಬಂದು ನಾವು ಗೆದ್ದು ಎಲ್ಲ ಡಿಕ್ಲೇರ್ ಆಗೋಗಿತ್ತು. ಡಿಕ್ಲೇರ್ ಆಗಿ ಇನ್ನು ಎಲ್ಲ ಪತ್ರ ಎಲ್ಲ ಕೊಡೋ ಟೈಮಿಗೆ ಬಂದು ಇದೇ ತೇಜಸ್ವಿನಿ ಸೂರ್ಯ ಏನನ್ನೋದು ವಿಷಯ ಗೊತ್ತಿಲ್ಲದೇ ಬಂದು ಕಿರಿಕ್ ಮಾಡಿ ಗಲಾಟೆ ಮಾಡಿ ಆ ಬಾಕ್ಸ್ನ ಆಫೀಷಿಯಲ್ಸ್ನ ಅಡ್ಜಸ್ಟ್ ಮಾಡಿ ಏನೋ ಮಾಡಿ ನಮ್ಮನ್ನು ಅಮ್ಮನ 16 ಓಟಿಂದ ಸೋಲ್ಸಿದ್ರು. ಆ ಕರ್ಮ ಇವಾಗ ಅಪ್ಪನ ಸುತ್ಕೊಳ್ತದೆ. ಯಾವ ಕರ್ಮ ಹೇಳಿ? ಆ ಕರ್ಮ ಇವಾಗ ಸುತ್ತಿಸೋದಕ್ಕೆ ನಾವು ಈ ಪ್ಲ್ಯಾನ್ ಮಾಡಿ ಇದು ಮಾಡ್ತಾಯಿದ್ದೀವಿ, ಆಯಿತಾ. ನಮಗೆ 5 ವರ್ಷ MLA ಆಗಿದ್ದಾಗ ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಒಳ್ಳೆ ಮಹಿಳಾ MLA ಅಂತ ಹೆಸರು ಮಾಡಿದ್ದಾರೆ. ಮತ್ತು ಗೆಲ್ಲೇಬೇಕಾಗಿತ್ತು, ಗೆದ್ದರೂ ಸಹ ಗೆದ್ದು ಸೋಲ್ಸಿದ್ರು. ಆದ್ದರಿಂದ ಆ ಎಮ್ಮ ಈ ಸತಿ ಗೆದ್ದೇ ಗೆಲ್ತಾರೆ. ಇಲ್ಲಿ BJPನ ಕಡೆ ಇರೋರೆಲ್ಲನೂ ಈ ಸತಿ ಕಾಂಗ್ರೆಸ್ಗೆ ಬಂದುಬಿಟ್ಟವ್ರೆ ಎಲ್ಲನೂ. ಸಾಕಷ್ಟು ಜನ ನಿಮಗೆ ಗೊತ್ತಿದೆ, ಮೀಡಿಯಾದಲ್ಲಿ ನೋಡ್ತಾ ಇರ್ತೀರ, ಸಾಕಷ್ಟು ಜನ ಸೇರ್ಪಡೆ ಆಗ್ತಾಯಿದ್ದಾರೆ. ತೇಜಸ್ವಿನಿ ಸೂರ್ಯ ಎಲ್ಲಿ ಪ್ರಚಾರಕ್ಕೆ ಹೋದರೂ ಸಹ ಅಲ್ಲಿ ಗಲಾಟೆಗಳು, ಹೊಡೆದಾಟಗಳು, ಕಲ್ಲು ತೂರಾಟ, ಆಚೆ ಕಳಿಸೋದು ಇದನ್ನೇ ಮಾಡ್ತಾ ಇರೋ ಹೊತ್ತು ಸ್ವಾಮಿ ನೀವು ಒಳ್ಳೆ MP ಬಂದು ಸ್ವಲ್ಪ ಕೂತ್ಕೊಂಡು ನಾಲ್ಕು ಮಾತುಗಳು ಮಾತಾಡಿ ಅನ್ನೋ ಯಾವ ವ್ಯಕ್ತಿನೂ ಹೇಳ್ತಾ ಇಲ್ಲ. ಈವನ್ BJPನವರೇ ಒಪ್ತಾ ಇಲ್ಲ ಅವ್ರನ್ನ. ನಿಜನ ಸುಳ್ಳೆ? ಆಯಿತಾ. ಅಷ್ಟಲ್ಲದೆ ನಮಗೆ ಇಡೀ ಕರ್ನಾಟಕದಲ್ಲಿ ಒಳ್ಳೆ ಮಹಿಳೆ ವ್ಯಕ್ತಿ ಅಂತಂದರೆ ನಮ್ಮ ಸೌಮ್ಯ ರೆಡ್ಡಿ ಅಂತ ಹೇಳಿ ನಾವು ಒಪ್ಕೊಳ್ತೀವಿ. ಅಷ್ಟೇ ಅಲ್ಲದೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ನಿಮ್ಮೆಲ್ಲರಿಗೂ ಗೊತ್ತಿದೆ, ಅಜಾತ ಶತ್ರುವು. ಎಂಥವ್ರು ಫೋನ್ ಮಾಡಿದ್ರು ಸಹ PA PSಗಳಿಲ್ಲದೆ ಅವರೇ ಫೋನ್ ಎತ್ಕೊಂಡು ಮಾತಾಡಿ ಕಷ್ಟ ಸುಖಗಳನ್ನ ಬಗೆಹರಿಸ್ತಾರೆ. ಎರಡನೇದು, ಅಕಸ್ಮಾತ್ ಏನನ್ನ ಮಿಸ್ಡ್ ಕಾಲ್ನಲ್ಲಿ ಇದ್ದರೂ ಸಹ ಮತ್ತೆ ಫೋನ್ ಮಾಡಿ ಮಾತಾಡಿ ಏನಂತ ಇದು ಮಾಡ್ತಾರೆ. ಅದರಿಂದ ಇವಾಗ ಸಾಕಷ್ಟು ನಮಗೆ 25ರಿಂದ 30% ಓಟು ನಮಗೆ ಈ ಸತಿ ಇಂಪ್ರೂವ್ ಆಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಕಾರ್ಯಕರ್ತರು ಎಲ್ಲರೂ, ಕಾರ್ಯಕರ್ತರು ಇರ್ಬೋದು, ಇನ್ನೊಂದು ಇನ್ನೊಂದು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈ ಸತಿ ನಮ್ಮ ಸೌಮ್ಯ ರೆಡ್ಡಿ ಅವರೇ ಗೆಲ್ಲೋದು. ಅಷ್ಟೇ ಅಲ್ಲದೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಮುಂಚೆ ನಾವು ಏನು 5 ಗ್ಯಾರಂಟಿಗಳು ಕೊಟ್ಟಿದ್ದೀವೋ, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶ್ರೀಶಕ್ತಿ ಇರ್ಬೋದು, ನಿಮ್ಗೆ ಯುವ ನಿಧಿ ಇರ್ಬೋದು, ಎಲ್ಲನೂ ನಾವು ಈಡೇರಿಸಿದ್ದೀವಿ. ಎಸ್ಪೆಷಲಿ ಏನಂತಂದರೆ ಗೃಹಲಕ್ಷ್ಮಿ ಪ್ರತಿಯೊಂದು ಮನೆಗೆ ಹೋಗ್ತಾ ಇದೆ. ಪ್ರತಿಯೊಂದು ಗೃಹಿಣಿನೂ ಸೌಮ್ಯ ರೆಡ್ಡಿಗೆ ಓಟಾಕ್ತಾರೆ. ಪ್ರತಿಯೊಂದು ಗೃಹ, ಒಂದು ಮನೆಯಲ್ಲಿ ಎಷ್ಟು ಮಹಿಳೆಯರು ಇರ್ತಾರೋ ಅಷ್ಟು ಮಹಿಳೆಯರು ನಮ್ಮ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋಂಗಿಲ್ಲ, ನಾವೇ 100% ಗೆಲ್ಲೋದು ಇದೆ. ನಾವು 5 ಗ್ಯಾರಂಟಿಗಳನ್ನ ಈಡೇರಿಸಿದ್ದೀವಿ. ಮತ್ತು ಈ ಸತಿ ಸೆಂಟ್ರಲ್ನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದರೆ ಮತ್ತೆ ನಾವು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ 5 ಗ್ಯಾರಂಟಿಗಳಲ್ಲಿ 1 ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ. ಅಂದರೆ ವಿದ್ಯಾವಂತ, ಇವಾಗ ನಿಮಗೆಲ್ಲರಿಗೂ ಗೊತ್ತಿದೆ, ಮೋದಿ ಬಂದ ಮೇಲೆ ಈ ದೇಶದಲ್ಲಿ ನಿರುದ್ಯೋಗ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ಆಲ್ಮೋಸ್ಟು 30-40% ಹೊಟ್ಟೋಗ್ಬಿಟ್ಟಿದೆ. ಆದ್ದರಿಂದ ಅಂಥವ್ರಿಗೆಲ್ಲ ನಾವು ನಿರುದ್ಯೋಗಿಗಳಿಗೆಲ್ಲ ಒಂದು 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೀವಿ ಅಂತೇಳಿ ನಾವೊಂದು ಇದು ಮಾಡಿದ್ದೀವಿ. ಅದು 100ಕ್ಕೆ 100 ಭಾಗ ಈಡೇರಿಸ್ತೀವಿ. ಇವಾಗ ಒಂದು ಮನೆಗೆ ಒಂದು BPL ಕಾರ್ಡಿಗೆ 2,000 ರೂಪಾಯಿ ತಿಂಗಳಿಗೂ ಕೊಡ್ತಾಯಿದ್ದೀವಿ. ಮತ್ತು ನಮ್ಮ ಸರ್ಕಾರ ಬಂದಮೇಲೆ ಒಂದು ಮನೆಗೆ ಅಂದರೆ ಒಂದು ಇವಾಗ ಏನು ನಾವು ಕೊಡ್ತಾಯಿದ್ದೀವೋ ಆ ಕಾರ್ಡಿಗೆ ಮತ್ತೆ ನಾವು 1 ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿನೂ ನಾವು ಕೊಟ್ಟಿದ್ದೀವಿ. ನಾವು ಬಡವರಿಗೆ, ಮಹಿಳೆಯರಿಗೂ ಕೊಟ್ಟೇ ಕೊಡ್ತೀವಿ.
ಈ ಭಾಗದಲ್ಲಿ ಇವಾಗ ಅಸೆಂಬ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇದೆ ಬೆಂಗಳೂರು ಸೌತ್. ಆಲ್ರೆಡಿ ಮೊದಲೇ ಹರಿರೆಡ್ಡಿ ಅಣ್ಣವರು, ನಮ್ಮ ರಘುನಾಥ್ ನಾಯ್ಡು ಅವರು, ಅವರೆಲ್ಲ ಎಲೆಕ್ಷನ್ಗಿಂತ ಮುಂಚೆ ಇಲ್ಲಿ ಕ್ಯಾಂಡಿಡೇಟ್ ಯಾರಾಗಬೇಕಂತ ಇದು ಮಾಡಿದ್ರು ಅಂದರೆ the suitable candidate ಅಂದರೆ ಸೌಮ್ಯ ರೆಡ್ಡಿ ಅಂತಲೇ ನಾವು ಎಲ್ಲ ಡಿಸೈಡ್ ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಭಾಗದಲ್ಲಿ ಸೌಮ್ಯ ಮೇಡಮೇ ಇದು ಮಾಡಬೇಕಾಗಿರೋದು, ಎಲೆಕ್ಷನ್ಗೆ ನಿಂತಬೇಕು, ತೇಜಸ್ವಿ ಸೂರ್ಯಗೆ ಆಪೋಸಿಟ್ ನಿಂತ್ಕೊಳ್ಬೇಕಂತ ಡಿಸೈಡ್ ಮಾಡಿದ್ವಿ. ಇವಾಗ ಅವ್ರು ಬಂದಿದ್ದು ಬಹಳ ಒಳ್ಳೇದಾಯಿತು. ಇವಾಗ ನಿಮಗೆ ಗೊತ್ತಿದೆ, ಕೃಷ್ಣ ಬೈರೇಗೌಡಾಜಿ ಅವ್ರ ಎಲೆಕ್ಷನ್ನಲ್ಲಿ ಇವರು ಅನಂತಕುಮಾರ್ ಆಪೋಸಿಟ್ಟು 20-34 ಸಾವಿರ ಓಟಿಂದ ಸೋತಿದ್ದು ಆವಾಗ. ಇವಾಗ ಇದು ಎಲೆಕ್ಷನ್ ಏನಂದರೆ ಅನಂತಕುಮಾರ್ ಅವರು ಅಷ್ಟು ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಅವ್ರಿಗೇನೆ ನಾವು ಫೈಟು 34,000 ಓಟಿಂದ ಇದು ಮಾಡಿರೋದು. ಇವಾಗ ಈ ಎಲೆಕ್ಷನ್ನಲ್ಲಿ ಇದು ಲೋ ಕ್ಲಾಸ್ ಇದರ ಇರೋದ್ರಿಂದ ನನಗೆ ಅನ್ಸತ್ತೆ, ನಮ್ಗೆಲ್ಲರಿಗೂ ಅನ್ಸತ್ತೆ, ಸೌಮ್ಯ ಮೇಡಮ್ ಈ ಸತಿ ಬಹಳ ಮತಗಳಿಂದ ಗೆಲ್ತಾರೆ, MP ಆಗ್ತಾರೆ. ಅದು ಅಲ್ಲದೆ ಇವಾಗ ಕಾಂಗ್ರೆಸ್ ಯೋಜನೆಗಳು ನಾವು ಏನು ಜನಗಳ ಫೇವರ್ಗೆ ಏನೇನಿದೆ, ಗೃಹಲಕ್ಷ್ಮಿ ಇದೆ, ಗೃಹಜ್ಯೋತಿ ಇದೆ, ಶಕ್ತಿ ಯೋಜನೆ ಇದೆ, ಅನ್ನಭಾಗ್ಯ ಇದೆ, ಈ ಎಲ್ಲ ಯೋಜನೆಗಳಿಂದ ಬಹಳ ಒಳ್ಳೇದಾಗ್ತಾ ಇದೆ ಜನಗಳಿಗೆ, ಬಡಪಾಯಿಗಳಿಗೂ ಒಳ್ಳೇದಾಗ್ತಾ ಇದೆ. ಅದು ಅಲ್ಲದೆ ಇವಾಗ ನ್ಯಾಷನಲ್ ಲೆವೆಲ್ ಪಾಲಿಟಿಕ್ಸಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಇದರಲ್ಲಿ, ರಾಹುಲ್ ಗಾಂಧೀಜಿ ಅವರ ಇದರಲ್ಲಿ ಇವಾಗ ನಾವು ಶಕ್ತಿ ಯೋಜನೆ ಮಾಡಿದ್ದೀವಿ, ಶಕ್ತಿ ಯೋಜನೆ ಮಾಡ್ತಾ ಇದ್ದೀವಿ.
ವುಮೆನ್ಸ್ ಇದ್ರದ್ದು ಒಂದು ಯೋಜನೆಗಳಿದೆ. 1 ಲಕ್ಷ ಪರಿಹಾರನೂ ಇದು ಮಾಡಬೇಕಂತ, ತಿಂಗಳು ತಿಂಗಳು ಇದು ಮಾಡಬೇಕಂತ ಯೋಚನೆ ಮಾಡಿದ್ದೀವಿ ಅದು.
ಭಾಳ ತಪ್ಪಾದ ಸ್ಟೇಟ್ಮೆಂಟನ್ನು ಅವರು ಕೊಟ್ಟರು. ಹೆಣ್ಮಕ್ಳಿಗೆ ಎಲ್ಲವೂ ಅರ್ಥವಾಗ್ತಾ ಇದೆ. ಅವರು ಆಲ್ರೆಡಿ ಇವಾಗ ನೀವು ನೋಡ್ತಿದ್ದೀರಾ, ಮೀಡಿಯಾದವರೆಲ್ಲ ನೋಡ್ತಾ ಇದ್ದಾರೆ. ನನಗನ್ನಿಸುತ್ತೆ ಆಲ್ರೆಡಿ MP ಆಗೋಗಿದ್ದಾರೆ ಸೌಮ್ಯ ರೆಡ್ಡಿಯವರು ಅಂತ. ಹೆಣ್ಣು ಮಕ್ಕಳು, ಸರ್ವ ಜನರು ಕೂಡ ನೀವು ಯಾವತ್ತೂ ನೋಡಿರಲ್ಲ, ಇದು ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಆಗ್ತಾ ಇದೆ. ಈ ಥರ MPಗೆ ಜನಗಳು ತುಂಬ ಆಸೆಯಿಂದ ಮುಂದೆ ಬಂದು ಕೆಲಸ ಮಾಡಿರೋದಂತೂ ಇದು ಮೊದಲನೇ ಸಾರಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ರೀತಿಯಲ್ಲೂ ಅವರು MLA ಆಗಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ತುಂಬ ಒಳ್ಳೆ ವ್ಯಕ್ತಿ, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಜನಗಳಲ್ಲಿ ಅವ್ರು ಬಂದಿರೋದೇ, ಹುಟ್ಟಿರೋದೇ ಜನಗಳ ಸೇವೆ ಮಾಡೋಕ್ಕೆ ಅನ್ನೋದನ್ನು ನಿರ್ಧಾರ ಮಾಡ್ಕೊಂಬಿಟ್ಟಿದ್ದಾರೆ ಜನಗಳು, ತಿಳುವಳಿಕೆನೂ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೌಮ್ಯ ರೆಡ್ಡಿಯವರು ವಿಜಯಶಾಲಿ ಆಗಿದ್ದಾರೆ ಅಂತಲೇ ನಾನು ಹೇಳ್ತೀನಿ.
ನಮ್ಮ ಏನು MP candidate ಇದ್ದಾರೋ ಅವರು ಭಾಳ ಸೌಮ್ಯ ಸ್ವಭಾವದವರು ಮತ್ತು ಜಯನಗರದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿರೋಂಥವ್ರು. ಅವರು ರಾಮಲಿಂಗಾರೆಡ್ಡಿ ಅವ್ರ ಮಗಳು. ಯಾಕಂದರೆ ಫಾರಿನಲ್ಲಿ ಓದಿರೋವಂಥವ್ರು, ಜನಗಳಿಗೆ ಸ್ಪಂದನೆ ಮಾಡೋದು ಇಡೀ ಜಯನಗರದಲ್ಲಿ ಅವ್ರಿಗೆ ಒಂದು ಒಳ್ಳೆ ಹೆಸರಿದೆ. ಆದ್ದರಿಂದ ಅವ್ರ ತಂದೆಯವರೇ ಆಗ್ಬೋದು, ಅವ್ರ ತಂದೆಗೆ ಏನು ಕಮ್ಮಿ ಹೆಸರಿಲ್ಲ. ಈಗಾಗಲೇ ಜಯನಗರದಲ್ಲಿ ಅವ್ರ ತಂದೆ ಏನೇನು ಮಾಡಿದ್ದಾರೆ, ಏನು ಕೆಲಸಗಳು ಮಾಡಿದ್ದಾರೆ ತಮ್ಮೆಲ್ರಿಗೂ ಗೊತ್ತಿದೆ. ಮೊಟ್ಟ ಮೊದಲನ ಬಾರಿ ಐದು ಇದು ಕೊಟ್ಟಾಗ ಬಸ್ಸು ಫ್ರೀ ಮಾಡಿದ್ದೇ ಅವರು. ಅದಕ್ಕೋಸ್ಕರ ಈ ಸಲ ಅವರು ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ತಾರೆ. ನಾವೆಲ್ಲರೂ ಅವ್ರಿಗೆ ಕೆಲಸ ಮಾಡಿ ಹೆಚ್ಚಿನ ಮೆಜಾರಿಟಿಯಲ್ಲಿ ಗೆಲ್ಲಿಸ್ತೀವಿ. ಮತ್ತು ಅವರು ಯಾವುದೇ ತೇಜಸ್ವಿ ಸೂರ್ಯ ಅವನು ಒಬ್ಬ MP ಆಗೋಕ್ಕೆ ನಾಲಾಯಕು, ನಿಮಗೆ ಗೊತ್ತಿದೆ. ಫ್ಲೈಟ್ನಲ್ಲಿ ದೊಡ್ಡ.